ಇಂದಿನ ವಿಡಿಯೋದಲ್ಲಿ ಸರಳವಾಗಿ ಕಳಸವಿಲ್ಲದೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸುವ ವಿಧಾನವನ್ನು ಮತ್ತು ಲಕ್ಷ್ಮೀದೇವಿಯ ಫೋಟೋ ಪೂಜೆ ಪ್ರತಿಷ್ಠಾಪನೆ ಹೇಗೆ ಎಂಬುದರ ಬಗ್ಗೆ ತಿಳಿಯೋಣ. shravana masa ವು ಹಬ್ಬಗಳ ಮಾಸ. ಈ ಮಾಸದಲ್ಲಿ ಬರುವ ಸಾಲು ಸಾಲು ಹಬ್ಬಗಳಿಗೆ ಲೆಕ್ಕವೇ ಇಲ್ಲ. ಈ ಮಾಸದಲ್ಲಿ ಬರುವ ವರಗಳನ್ನು ನೀಡುವ ವರಮಹಾಲಕ್ಷ್ಮಿ ಹಬ್ಬವು ಅತ್ಯಂತ ಮಂಗಳಕರ ಮತ್ತು ಶ್ರೇಷ್ಠ ಹಬ್ಬವಾಗಿದೆ. ಈ ವರ್ಷ ಅಂದರೆ 2025ರ ವರಮಹಾಲಕ್ಷ್ಮಿ ಹಬ್ಬವು ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ಬಂದಿದೆ. ಅಂದು ವರಮಹಾಲಕ್ಷ್ಮಿ ಹಬ್ಬ ಮಾಡುವ ತುಂಬ ಜನರ ಮನೆಗಳಲ್ಲಿ ಕಳಸ ಪ್ರತಿಷ್ಠಾಪಿಸಿ ಪೂಜಿಸುವ ಪದ್ಧತಿ ಇರುವುದಿಲ್ಲ. ಅಂತಹವರು ಹೇಗೆ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕು ಎಂಬುದರ ಬಗ್ಗೆ ತಿಳಿಯೋಣ. ಮೊದಲಿಗೆ ದೇವರ ಕೋಣೆಯಲ್ಲಿ ಲಕ್ಷ್ಮಿಯ ಫೋಟೋ ಕೂರಿಸುವ ಜಾಗವನ್ನು ಸ್ವಚ್ಛಗೊಳಿಸಿ, ನೀರಿನಿಂದ ಈ ಜಾಗವನ್ನು ಒರೆಸಿ, ಚಿಕ್ಕ ರಂಗೋಲಿಯನ್ನು ಹಾಕಿ. ನಂತರ ಈ ರಂಗೋಲಿಯ ಮೇಲೆ ಒಂದು ಮಣೆ ಅಥವಾ ಪೀಠವನ್ನಿಡಿ. ಈ ಮಣೆಯ ಮೇಲೆ ಲಕ್ಷ್ಮೀದೇವಿಗೆ ಪ್ರಿಯವಾದ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ. ಈ ರಂಗೋಲಿಗೆ ಅರಿಶಿನ ಕುಂಕುಮ, ಅಕ್ಷತೆ ಕಾಳುಗಳನ್ನು ಹಾಕಬೇಕು. ಈಗ ಲಕ್ಷ್ಮೀದೇವಿಯ ಫೋಟೋವನ್ನು ಈ ಮಣೆಯ ಮೇಲೆ ಇರಿಸಿ. ನಂತರ ಫೋಟೋಗೆ ಗೆಜ್ಜೆ ವಸ್ತ್ರವನ್ನೇರಿಸಿ. ನಂತರ ಲಕ್ಷ್ಮಿಗೆ ಪ್ರಿಯವಾದ ಕನಕಾಂಬರ, ಮಲ್ಲಿಗೆ, ಸಂಪಿಗೆ, ಕೆಂಪು ಗುಲಾಬಿ, ಕಮಲದ ಹೂ, ಕೆಂಪು ದಾಸವಾಳ ಹೂಗಳಿಂದ ಅಲಂಕಾರ ಮಾಡಿ. ಹಾಗೆ ಎರಡು ದೀಪಗಳನ್ನು ಹಚ್ಚಿ ಮಧ್ಯದಲ್ಲಿ ಅಂದರೆ ಲಕ್ಷ್ಮಿಯ ಮುಂದೆ ಗಣೇಶನನ್ನು ಪ್ರತಿಷ್ಠಾಪಿಸಿ. ಗಣೇಶನ ಮೂರ್ತಿ ಇಲ್ಲ ಅಂದರೆ ಅಡಿಕೆ ಬೆಟ್ಟವನ್ನು ಸಹ ಇಡಬಹುದು. ಗಣೇಶನ ಪೂಜೆ ತುಂಬ ಮುಖ್ಯವಾದುದು. ಯಾವುದೇ ಪೂಜೆ ಆರಂಭಿಸುವ ಮುನ್ನ ಗಣೇಶನ ಪೂಜೆಯನ್ನು ಮಾಡಿ ಯಾವುದೇ ವಿಘ್ನಗಳು ಬರದಂತೆ ನೋಡಿಕೋ ಎಂದು ಗಣೇಶನಲ್ಲಿ ಪ್ರಾರ್ಥಿಸಿಕೊಳ್ಳಬೇಕು. ಲಕ್ಷ್ಮಿಯ ಮುಂದೆ ಆ ಕಡೆ ಈ ಕಡೆ ಎರಡು ಆನೆಗಳನ್ನಿಟ್ಟು ಪೂಜಿಸಿದರೆ ಗಜಕೇಸರಿ ಯೋಗ ಉಂಟಾಗುತ್ತದೆ ಎಂಬ ನಂಬಿಕೆ ಇದೆ. ಆನೆಗಳು ಬೆಳ್ಳಿ ಅಥವಾ ಕಂಚಿನ ಆನೆಗಳಾಗಿರಬೇಕು. ನಿಮಗೆ ಬೇಕೆನಿಸಿದರೆ ಮಾತ್ರ ಇಡಿ, ಇಲ್ಲ ಅಂದರೆ ಇಲ್ಲ. ನಂತರ ಲಕ್ಷ್ಮೀದೇವಿಯ ಮುಂದೆ ಒಂದು ದೊಡ್ಡ ತಟ್ಟೆಯನ್ನಿಡಿ. ಅದರಲ್ಲಿ 5 ಅಳತೆಯ ಅಕ್ಕಿಯನ್ನು ಹಾಕಿ ಹರಡಿ. ನಂತರ ಲಕ್ಷ್ಮೀದೇವಿಗೆ ಸೀರೆಯನ್ನು ಅಥವಾ ಬ್ಲೌಸ್ ಪೀಸನ್ನು ಇಡಬೇಕು. ನಂತರ ಅದೇ ತಟ್ಟೆಯಲ್ಲಿ ಗಾಜಿನ ಬಳೆಗಳು, ಎಲೆ, ಅಡಿಕೆ, ಹಣ್ಣುಗಳನ್ನಿಡಬೇಕು. ನೀವು ಪಂಚಫಲಗಳನ್ನಾದರೂ ಇಡಿ ಅಥವಾ 3 ಬಗೆಯ ಹಣ್ಣುಗಳನ್ನಾದರೂ ಇಡಬಹುದು. ಬೆಲ್ಲವನ್ನಿಡಬೇಕು. ನಂತರ ಒಂದು ಒಣಕೊಬ್ಬರಿ ಬಟ್ಟಲನ್ನಿಡಬೇಕು. ಅದರಲ್ಲಿ ಅಡಿಕೆ, ಖರ್ಜೂರ, ಒಣದ್ರಾಕ್ಷಿ, ಗೋಡಂಬಿಗಳನ್ನಿಡಬೇಕು. ಒಂದು ತೆಂಗಿನಕಾಯಿ, ಬಾಳೆಹಣ್ಣು, ಹೂವು. ತಾಯಿ ಲಕ್ಷ್ಮೀದೇವಿಗೆ ಬಾಗಿಣದ ಸಾಮಾನು ಇಡಲೇಬೇಕು. ಅದರಲ್ಲಿ ಬಾಚಣಿಕೆ, ಅರಿಶಿನ ಕುಂಕುಮದ ಪಾಕೆಟ್ ಇರುತ್ತದೆ. ಜೊತೆಗೆ ಕಾಡಿಗೆಯೂ ಇರುತ್ತದೆ. ಇನ್ನೊಂದು ತಟ್ಟೆಯಲ್ಲಿ ಮೊಸರನ್ನವನ್ನು, ಸಿಹಿ ಸಜ್ಜಿಗೆ, ಪುಳಿಯೋಗರೆಯನ್ನಿಡಿ. ಪಾಯಸ, ಪೊಂಗಲ್, ಒಬ್ಬಟ್ಟು, ಕರ್ಜಿಕಾಯಿ, ರವೆ ಉಂಡೆ ಮತ್ತು ಹಸಿ ಹಾಲನ್ನಿಟ್ಟು ನೈವೇದ್ಯವನ್ನು ಮಾಡಬಹುದು.
ನಂತರ ದೇವರ ಮುಂದೆ ಒಂದು ಕಾಮಾಕ್ಷಿ ದೀಪವನ್ನು ಊದುಬತ್ತಿಯಿಂದ ಹಚ್ಚಿ. ನೀವು ದಿನನಿತ್ಯ ದೇವರ ಮನೆಯಲ್ಲಿ ಯಾವ ರೀತಿ ದೀಪಾರಾಧನೆಯನ್ನು ಮಾಡುತ್ತೀರೋ ಅದೇ ರೀತಿ ದೀಪಾರಾಧನೆಯನ್ನು ಮಾಡಿ. ಇದಾದ ನಂತರ ಮೊದಲು ಗಣೇಶನಿಗೆ ಊದುಬತ್ತಿಯನ್ನು ಬೆಳಗಿ. ನಂತರ ತಾಯಿ ಲಕ್ಷ್ಮೀದೇವಿಯ ಫೋಟೋಗೂ ಕೂಡ ಊದುಬತ್ತಿಯನ್ನು ಬೆಳಗಬೇಕು, ಅಕ್ಷತೆಯನ್ನು ಹಾಕಬೇಕು. ನಂತರ ನಿಮ್ಮ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಹಿಡಿದುಕೊಂಡು ತಾಯಿ ಲಕ್ಷ್ಮೀದೇವಿಯ ಮುಂದೆ ಸಂಕಲ್ಪವನ್ನು ಮಾಡಿ. ನಂತರ ಧೂಪ ಹಚ್ಚಬೇಕು ಮತ್ತು ತೀರ್ಥ ಪ್ರೋಕ್ಷಣೆಯನ್ನು ಮಾಡಿ. ನಂತರ ಮಂಗಳಾರತಿಯನ್ನು ಮಾಡಬೇಕು. ಇದಾದ ಬಳಿಕ ತಾಯಿ ಲಕ್ಷ್ಮೀದೇವಿಗೆ ಮತ್ತು ಗಣಪನಿಗೆ ಅಕ್ಷತೆಯನ್ನು ಹಾಕಿ ನಂತರ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳನ್ನು ಮತ್ತೊಂದು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ನೀವು varamahalakshmi habbada ವ್ರತದ ಪುಸ್ತಕವನ್ನು ತೆಗೆದುಕೊಂಡು ಬಂದಿದ್ದರೆ ಒಳ್ಳೆಯದು. ಆ ಪುಸ್ತಕದಲ್ಲಿರುವಂತೆ ಪೂಜಾ ವಿಧಾನಗಳನ್ನು ಅನುಸರಿಸಿ ಮಾಡಿದರೆ ಪೂಜೆಯ ಪೂರ್ಣ ಫಲವನ್ನು ಪಡೆಯಬಹುದು. ಹೀಗೆ ಬೆಳಗ್ಗೆ ಪೂಜೆಯನ್ನು ಮಾಡಿ ಸಂಜೆಯ ಸಮಯದಲ್ಲಿ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ಮತ್ತು ತಾಂಬೂಲವನ್ನು ಕೊಡಬೇಕು. ನಂತರ ಸಂಜೆಗೆ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು. ಒಂದು ತಟ್ಟೆಯಲ್ಲಿ ನೀರನ್ನು ಹಾಕಿ ಆ ನೀರಿಗೆ ಅರಿಶಿನ ಕುಂಕುಮವನ್ನು ಹಾಕಿ ಎರಡು ದೀಪಗಳನ್ನಿಟ್ಟು ಎರಡು ತುಪ್ಪದ ಬತ್ತಿಗಳನ್ನು ದೀಪಕ್ಕೆ ಹಾಕಿ ಆರತಿ ಮಾಡಬೇಕು. ನಂತರ ಒಂದು ಹೂವನ್ನು ತಟ್ಟೆಯಲ್ಲಿರುವ ನೀರಿನಲ್ಲಿ ಅದ್ದಿ ಲಕ್ಷ್ಮೀ ಫೋಟೋಗೆ ಪ್ರೋಕ್ಷಣೆ ಮಾಡಬೇಕು. ನಂತರ ಆ ನೀರನ್ನು ತುಳಸಿ ಕಟ್ಟೆಯಲ್ಲಿ ಹಾಕಿ, ಇಲ್ಲವೇ ಗಿಡದ ಕೆಳಗೆ ಅಥವಾ ಯಾರೂ ತುಳಿಯದ ಜಾಗದಲ್ಲಿ ಹಾಕಿ. ಹೀಗೆ ನೀವು ಸರಳವಾಗಿ ಕಳಸವನ್ನು ಪ್ರತಿಷ್ಠಾಪಿಸದೆ ತಾಯಿ ಲಕ್ಷ್ಮೀದೇವಿಯ ಫೋಟೋಗೆ ಪೂಜೆಯನ್ನು ಸಲ್ಲಿಸಿ ದೇವಿ ಕೃಪೆಗೆ ಪಾತ್ರರಾಗಿ ಲಕ್ಷ್ಮೀದೇವಿಯ ಶುಭಾಶೀರ್ವಾದಗಳನ್ನು ಪಡೆಯಿರಿ. ಈ video ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.